ನಮಸ್ಕಾರ ಭಾರತೀಯರೇ. ಯಾಕೋ ಒಂದು ಭಾರವಾದ ಮನಸ್ಸಿನಿಂದ ಈ ವಿಡಿಯೋ ಮಾಡ್ತಾಯಿದ್ದೇನೆ ನಾನು. ಭಾಳ ಬೇಜಾರು ಅನ್ನಿಸ್ತು ನನಗೆ. ಯಾಕೆ ಅಂದರೆ ಇವತ್ತು ಮದುವೆಗೆ ಹೋಗಿದ್ದೆ, ಒಂದು ಮದುವೆಗೆ. ಎಲ್ಲ ಚೆನ್ನಾಗಿತ್ತು ರೀ, ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದರು. ಅಡುಗೆ ಅಡುಗೆನೂ ಚೆನ್ನಾಗಿ ಮಾಡಿದರು. ಬಹಳ ವೆರೈಟಿಗಳಿದ್ವು, ಟೇಸ್ಟು ಹಾಗೇ ಇತ್ತು. ಮದುವೆ ಅಲಂಕಾರ ಆಯಿತು, ಹಾಲಿನ ಅಲಂಕಾರ, ಪ್ರತಿಯೊಂದು ಒಂದು ಒಳ್ಳೆ ದೊಡ್ಡ ಸೌಂಡ್ ಪಾರ್ಟಿನೇ ಅದು. ರಿಚ್ ಪರ್ಸನ್, ರಿಚ್ ಪೀಪಲ್ ಅವ್ರದ್ದು ಮ್ಯಾರೇಜು. ಚೆನ್ನಾಗಿ ಮಾಡಿದರು ರೀ, ಎಲ್ಲನೂ ಚೆನ್ನಾಗಿ ಮಾಡಿದರು. ಊಟನೂ ರುಚಿಯಾಗಿತ್ತು, ಎಲ್ಲನೂ ಇತ್ತು. ಬಟ್ ನನಗೆ ಯಾಕೆ ನನಗೆ ಭಾರವಾದ ಮನಸ್ಸಿನಿಂದ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ ಅಂತಂದರೆ, ಅಲ್ಲಿರೋ ವಾತಾವರಣ ನನಗೆ ಬಹಳ ಬಹಳ ಬೇಜಾರು ತರಿಸ್ತು ರೀ ಮನಸ್ಸಿಗೆ. ಯಾಕೆ ಅಂತಂದರೆ ಅಲ್ಲಿ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಇರ್ತೈತಲ್ರಿ. ಎಲ್ಲರಿಗೂ ಒಂದೊಂದು ಗ್ಲಾಸ್ ಇಟ್ಟು ಗ್ಲಾಸ್ನಲ್ಲಿ ನೀರು ಎಷ್ಟೆಷ್ಟು ಬೇಕೋ ಅಷ್ಟು ಹಾಕಿದರೆ ಮುಗಿದು ಹೋಗ್ಬಿಡ್ತಿರುತ್ತೆ. ಇದು ಒಂದು ಇದು ನಾನು ಇವತ್ತು ಹೋಗಿರುವಂಥ ಮದುವೆದು ಅಷ್ಟೇ ವಿಷಯ ಅಲ್ಲ ರೀ ಇದು. ಭಾಳ ಕಡೆ ಈಗೀಗ ಇದೇ ನಡೀತಾ ಇದೆ. ಅನವಶ್ಯಕವಾಗಿ ಮು ನೀರನ್ನು ಪೋಲು ಮಾಡೋದು, ಊಟವನ್ನು ಪೋಲು ಮಾಡುವಂಥದ್ದು. ನೀವು ಒಂದು ಅರ್ಧ ಅರ್ಧ ಲೀಟ್ರ್ ನೀರಿನ ಬಾಟಲ್ನ ಪ್ರತಿ ಒಬ್ಬರಿಗೂ ಒಂದೊಂದು ಕೊಡ್ತಾ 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 ಹೋಗ್ತಿದ್ದಾರೆ ಅವರು. ಚಿಕ್ಕ ಮಕ್ಕಳು ಇದ್ದಾರೆ, ದೊಡ್ಡವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಆ ಒಂದೊಂದು ಬಾಟಲ್ನೊಳಗೇನು ಒಂದು ಗುಟುಕು, ಒಂದೇ ಒಂದು ಗುಟುಕು ಕುಡಿತಾರೆ, ಅಲ್ಲೇ ಇಟ್ಟು ಹೋಗ್ಬಿಡ್ತಾರೆ ಅದನ್ನು. ನೀರು ಎಷ್ಟು ಪೋಲಾಯ್ತು ರೀ ಇದರಿಂದ, ನೀರು ಎಷ್ಟು ಪೋಲಾಯಿತು. ಆಮೇಲೆ ಅಡುಗೆನೂ ಸಹ ಊಟ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ಊಟ ಮಾಡೋದಿಲ್ಲ ಯಾರು. ಚಿಕ್ಕ ಮಕ್ಕಳಿರ್ತಾರೆ, ಅವ್ರ ತಾಯಿ ತಾಯಿಯಂದಿರು, ಅವರ ಚಿಕ್ಕಮ್ಮಂದಿರು, ಅವ್ರ ತಂದೆಯರು ಪಕ್ಕಕ್ಕೆ ಕೂರಿಸ್ಕೊಂಡಿರ್ತಾರೆ. ಆದರೂ ಸಹ ತಮ್ಮ ಮಗು ಏನು ಊಟ ಮಾಡ್ತಾನೆ, ಎಷ್ಟು ಊಟ ಮಾಡ್ತ ಮಾಡ್ತಾಳೆ ಅಥವಾ ಮಾಡ್ತಾನೆ ಅನ್ನುವಂಥ ಕೆಪಾಸಿಟಿ ಅವ್ರಿಗೆ ಗೊತ್ತಿರ್ತೈತಲ್ರಿ. ಅದನ್ನು ನೋಡಿ ಹಾಕಿಸ್ಕೋಬೇಕು. ಇಲ್ಲ ತಮ್ಮ ತಟ್ಟೆಯಲ್ಲಿನೇ ಅವ್ರ ಮಗುಗೂ ಊಟ ಮಾಡಿಸಿದ್ರು ಮುಗಿದು ಹೋಗ್ಬಿಡ್ತಿರತ್ತೆ. ನೀಡ್ಸ್ಕೊಳ್ಳೋದು ಮತ್ತು ಅದನ್ನೆಲ್ಲನೂ ವೇಸ್ಟ್ ಮಾಡೋದು. ಅದನ್ನು ನಾನು ವಿಡಿಯೋ ಮಾಡಿದ್ದೀನಿ, ನಾನು ನಿಮಗೆ ತೋರಿಸ್ತೇನೆ ಅದನ್ನು. ಬಹಳ ಅಂದರೆ ಬಹಳ ಬೇಜಾರಾಗ್ಬಿಡ್ತು ರೀ. ಒಂದು ಅಗಳು ಅನ್ನ ರೆಡಿ ಆಗಲಿಕ್ಕೆ ಎಷ್ಟೊಂದು ಶ್ರಮ ಇರ್ತೈತಿ, ಅದ್ರ ಹಿಂದಿಂದ ಎಷ್ಟು ಜನರ ಶ್ರಮ ಇರ್ತೈತಿ, ಎಷ್ಟು ಟೈಮ್ ಇರ್ತೈತಿ, ತಗೋತೈತ್ರಿ ಅದು ಎಲ್ಲ ಆಗಲಿಕ್ಕೆ. ಅದನ್ನು ಯಾರು ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ಇದೇ ರೀತಿ ತಮ್ಮ ಮನೆಯೊಳಗೂ ಪೋಲ್ ಮಾಡ್ತಾರ ಅವರು. ಇವಾಗ ಅಕ್ಕಿ ಅಂತೂ ಅರವತ್ತು, ಅರವತ್ತೈದು, ಎಪ್ಪತ್ತು ರೂಪಾಯಿಗೆ ಒಂದೊಂದು ಕೆ ಜಿ ಅಕ್ಕಿ ಇದಾವ್ರಿ. ಹ್ಞೂ ತಮ್ಮ ಮನೆಯೊಳಗೂ ಇದೇ ರೀತಿ ಪೋಲ್ ಮಾಡ್ತಾರಾ? ಹ್ಞೂ ಹ್ಞೂ ಅದು ಮನ್ಸಿಗೆ ಭಾಳ ಬೇಜಾರಾಯ್ತು ರೀ. ಸ್ವಲ್ಪ ನೀಡೋರು ಸಹ, ನೀಡೋರು ಯಾರಿಗೆ ನೀಡ್ತಾ ಇದ್ದೀವಿ, ಎಷ್ಟು ನೀಡ್ತಾ ಇದ್ದೀವಿ, ಮಕ್ಕಳಿಗೆ ನೀಡ್ತಾ ಇದ್ದೇವಾ, ವಯಸ್ಸಾದವ್ರಿಗೂ ಕೆಪಾಸಿಟಿ ಕಡಿಮೆ ಇರುತ್ತೆ ಊಟದ್ದು, ಅವರಿಗೂ ನೀಡುವಾಗೂ ಸಹ ಯಾರಿಗೆ ನೀಡ್ತಾ ಇದ್ದೀವಿ, ಏನು ಅವ್ರಿಗೆ ಬೇಕು ಅಥವಾ ಬೇಡವಾ ಕೇಳಿ, ಬೇಕಿದ್ರೆ ಇನ್ನೂ ಒಂದು ಸಲ ಬಿಟ್ಟು ಎರಡು ಸಲ ಮೂರು ಸಲ ಎಷ್ಟು ಬೇಕಷ್ಟು ಸಲ ಬೇಕು ಅಷ್ಟು ಸಲ ಕೇಳ್ಕೊಂಡು ಹಾಕಿಸ್ಕೊಂಡು ಊಟ ಮಾಡಲಿ, ಬೇಡ ಅನ್ನೋದಿಲ್ಲ. ಆದರೆ ಈ ರೀತಿ ಅನವಶ್ಯಕವಾಗಿ ಎಕ್ಸ್ಟ್ರಾ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಅದನ್ನು ಚೆಲ್ಲುವಂಥದ್ದು ಇದು ಇದು ನನ್ನ ನಾನು ಒಬ್ಬಳೆ ಅಲ್ಲ ಇದನ್ನು ನಾನು ಹೇಳ್ತಾ ಇರೋದು, ನಾನು ಈ ರೀತಿ ವಿಡಿಯೋ ಮಾಡ್ತಾ ಇರೋದು. ಈ ಒಂದು ಯೋಚನೆ ಎಲ್ಲರ ತಲೆಯೊಳಗೂ ಬರ್ತಿರ್ತೈತೆ ರೀ. ಆದ್ರೂ ಯಾಕೆ ಹಿಂಗೆ ಮಾಡ್ತಾರೆ, ನನಗದು ಭಾಳ ಬೇಜಾರಾಯ್ತು ರೀ. ನೀರಿಂದ ಹೇಳ್ತಾ ಇದ್ದೆ ಅಲ್ರಿ, ನೀರಿಂದ ಒಂದೊಂದು ಗುಟುಕು ಕುಡಿತಾರೆ ರೀ, ಅರ್ಧ ಲೀಟ್ರ್ ಬಾಟಲ್ ಅಲ್ಲೇ ಇಟ್ಟುಬಿಡ್ತಾರೆ. ಅದನ್ನು ಅವ್ರು ಏನು ಮಾಡ್ತಾರೆ ಗೊತ್ತಾ, ಮತ್ತು ಅದನ್ನು ರೀಯೂಸ್ ಮಾಡಲ್ಲ ರೀ. ನಾನು ನೋಡಿದೆ, ನಮಗೆ ವಿಡಿಯೋದಲ್ಲಿನೂ ನಾನು ತೋರಿಸ್ತಾ ಇದ್ದೀನಿ, ಅವು ಎಲ್ಲನೂ ಬಾಟಲ್ನ ಡಸ್ಟ್ಬಿನಿಗೆ ಒಯ್ದು, ಡಸ್ಟ್ಬಿನ್ ತಮ್ಮ ಏನು ಕ್ಯಾರಿ ಮಾಡುವಂಥವು ಏನಿರ್ತದಲ್ಲ ರೀ ಬಾಕ್ಸ್, ಅದ್ರೊಳಗೆ ಹಾಕ್ಕೊಂಡು ಹೋಗಿ ಅಲ್ಲಿ ಹೊರಗಡೆನೇ, ಅದು ಹಾಲಿನ ಹೊರಗಡೆನೇ ಅಲ್ಲೇ ಬಾಗಿಲಿಗೆ ಗೋಡೆಗೆ ಹತ್ತಿನೇ ಅಲ್ಲೇ ಒಗೆದಿದ್ದಾರೆ ಎಲ್ಲನೂ. ಅದನ್ನು ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತಿದ್ದೀನಿ. ಅದು ಬಯೋಡಿಗ್ರೇಡೇಬಲ್ ಅಲ್ಲ, ಪ್ಲಾಸ್ಟಿಕ್ ಎಷ್ಟು ಹಾನಿಕರ ಅನ್ನುವಂಥದ್ದು ಸಾರಿ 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 ಹೇಳ್ತಾ ಇದ್ದಾರೆ ರೀ ತಿಳಿದವರೆಲ್ಲರೂ. ಆದ್ರೂ ಸಹ ಅವನ್ನ ಎಲ್ಲನೂ ಪ್ಲಾಸ್ಟಿಕ್ ಎಷ್ಟು ವೇ ಇದರಿಂದ ಎಷ್ಟು ಪ್ಲಾಸ್ಟಿಕ್ ವೇಸ್ಟು, ಎಷ್ಟು ನೀರು ವೇಸ್ಟು, ಅದರಿಂದ ಪರಿಸರಕ್ಕೆ ಎಷ್ಟು ಹಾನಿ, ಇದು ಎಲ್ಲನೂ ಯಾಕೆ ಯೋಚನೆ ಮಾಡೋದಿಲ್ಲ. ನೀರು ನಮಗೆ ಊಟ ಮಾಡುವಾಗ ನಮಗೆ ನೀರು ಬೇಕು ರೀ, ಹೌದು. ಒಂದೊಂದು ಗ್ಲಾಸ್ ಇಟ್ಟು ಗ್ಲಾಸ್ನಲ್ಲಿ ನೀರು ಹಾಕಿಬಿಟ್ರೆ ಸಾಕು. ಅದರಿಂದ ಅದ್ರ ಬದಲು ಈ ರೀತಿ ಎಲ್ಲ ಈ ಕಡೆ ಪ್ಲಾ ಅವರಿಗೂ ಅವರಿಗೂ ಇದು ಎಕ್ಸ್ಪೆನ್ಸ್ ಜಾಸ್ತಿ ಆಗ್ತೈತೆ ರೀ. ಬಾಟಲಿನ ಅಷ್ಟೆಲ್ಲ ಬಾಟಲ್ಸ್ ನೀರು ತೊಗೊಂಡು ಬರೋದು, ಅದನ್ನ ಈ ರೀತಿ ಮತ್ತೆ ಪೋಲ್ ಮಾಡಿ ಚೆಲ್ಲುವಂಥದ್ದು. ಓಕೆ, ತೊಗೊಂಡು ಬಂದರು, ಉಪಯೋಗ ಆಯಿತಾ? ಎಲ್ಲನೂ ಉಪಯೋಗ ಮಾಡಿದ್ರಾ? ಇಲ್ಲ. ಅದು ಮನಸ್ಸಿಗೆ ಭಾಳ ಬೇಜಾರು ಅನಿಸ್ತಾ ಇದೆ ರೀ. ಎಲ್ಲ ಅಗ್ದಿ ಇವ್ರು ಈಗ ನಾನೇನು ಮ್ಯಾರೇಜಿಗೆ ಹೋಗಿದ್ನಲ್ಲ ಪಾರ್ಟಿ, ಅವ್ರೇನು ತಿಳಿಲಾರ್ದವರಲ್ಲ, ಚೆನ್ನಾಗಿ ತಿಳಿದವರು, ಓದ್ಕೊಂಡಿರೋರು. ಅವರ ಕಡೆಯಿಂದನೂ ಇಂಥ ತಪ್ಪಾಗ್ತೈತೆ ರೀ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಭಾಳ ಬೇಜಾರು ಅನಿಸ್ತೈತೆ ರೀ. ಎಲ್ಲ ಪರಿಸರಕ್ಕೂ ಹಾನಿ, ನೀರು ಪೊ ವೇಸ್ಟು, ಆಮೇಲೆ ಪ್ಲಾಸ್ಟಿಕ್ಕಿಂದ, ಅಬ್ಬಾ ನನಗೆ ಮಾತಾಡೋಕ್ಕೆ ಶಬ್ದಗಳೇ ಬರ್ತಾ ಇಲ್ಲ ರೀ. ಇನ್ನೂ ಯಾವ ಹಂತಕ್ಕೆ ತಲುಪಿದ ಮೇಲೆ ನಾವು ನಮ್ಮ ಸಮಾಜ ಸುಧಾರಿಸ್ತೈತೋ ನನಗೆ ಗೊತ್ತಾಗ್ತಾ ಇಲ್ಲ ರೀ. ಭಾರವಾದ ಮನಸ್ಸಿನಿಂದ ನಾನು ಈ ವಿಡಿಯೋ ಮಾಡಿದ್ದೀನಿ. ಶರಣು ಶರಣಾರ್ಥಿಗಳು.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಬಾಟಲ್ಸ್ ನೋಡ್ರಿ ಇಟ್ಟಿರುವಂಥವು. ಇಲ್ಲಿ ನೋಡ್ರಿ, ಇದ್ರೊಳಗೆ ಇನ್ನೂ ಎಷ್ಟು ನೀರು ಉಳ್ದಾವ ನೋಡ್ರಿ, ಮತ್ತೆ ಕಾಣ್ತಾ ಇದಾವಲ್ರಿ. ನಾನು ಶೇಕ್ ಮಾಡ್ತಾ ಇದ್ದೇನೆ ಬಾಟಲ್ನ. ಇದೇ ರೀತಿ ಇದು ಒಂದಲ್ಲ ಎರಡಲ್ಲ ರೀ, I think eighty percent bottles ಹಿಂಗ ರೀ. ನೋಡ್ರಿ ಬಾಟಲ್ಸ್ ನೋಡ್ರಿ ಇದ್ರೊಳಗಿರೋ.
ನೋಡ್ರಿ, ಇಲ್ಲಿ ಹೊರಗಡೆ ಬಾಗಿಲ ಹತ್ರನ ರೀ, ಗೋಡೆಗೆ ಒತ್ತಿ ಇವೆಲ್ಲಾನು ಪ್ಲಾಸ್ಟಿಕ್ ಬಾಟಲ್ಸ್ ಅನ್ನ ಚೆಲ್ಲಿದಾರೆ ಎಲ್ಲರೂ. ನೋಡ್ರಿ, ನಾವ ಏನ್ ಮಾಡ್ತೇವೆ ಅಂದ್ರೆ ಎಲ್ಲರನ್ನು ಹಿಡ್ಕೊಂಡು ಹೇಳ್ತೇನ್ರಿ. ನಾ ಒಬ್ರು ಅವ್ರು ಇವ್ರು ಅಂತ ಅಲ್ಲ, ನನ್ನನ್ನು ನಾನು ಹಿಡ್ಕೊಂಡು ಹೇಳ್ತೇನಿ. ನಮ್ಮ ಮಕ್ಕಳಿಗೆ ನಾವು ದುಡ್ದು ಕಷ್ಟಪಟ್ಟು ಆಸ್ತಿ ಮಾಡಿಟ್ಟು ಹೋಕ್ಕೇವ್ರಿ. ಆದ್ರೆ ಇಡೀ ಒಂದು ವಿಶ್ವದಲ್ಲಿ ಅತ್ಯಮೂಲ್ಯವಾದಂತ ಒಂದು ಸ್ವಚ್ಛ ಪರಿಸರವನ್ನ, ಶ್ರೀಮಂತ ಪರಿಸರವನ್ನ ನಾವು ಹಾಳು ಮಾಡಿ ಹೋಗ್ತಾ ಇದ್ದೇವ್ರಿ. ಹುಟ್ಟಿದ ಹುಟ್ಟಿಸಿದ ದೇವ್ರ ಹುಲ್ಲು ಮೇಯ್ಸೋಂಗಿಲ್ಲ ಅಂತಾರ್ರಿ. ಹಾ, ಮಕ್ಕಳು, ನಮ್ಮ ಮಕ್ಕಳು, ನಮ್ಮ ಮಕ್ ಮರಿ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ದುಡ್ಕೊಂಡು ತಿನ್ನುವಂತ ಕೆಪಾಸಿಟಿ ಅವ್ರಿಗೆ ಇರ್ತೈತ್ರಿ. ಏನಾದ್ರೂ ಒಂದು ಸೋರ್ಸ್ ಅವ್ರು ಕಂಡುಕೊಳ್ತಾರೆ, ಮತ್ತೆ ದೇವ್ರು ಅವರಿಗೆ ಕಂಡುಕೊಳ್ಳಕ್ ಅವಕಾಶನೂ ಕೊಡ್ತಾರೆ. ಏನಾದ್ರೂ ಒಂದು ಅವಕಾಶ ಮಾಡ್ಕೊಂಡು ದುಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳುವಂಥದ್ದು ಅದನ್ನೆಲ್ಲಾನು ಮಾಡ್ತಾರ್ರಿ. ಆದ್ರೂನು ನಾವೇನ್ ಮಾಡ್ತೇವ್ರಿ, ಅವ್ರಿಗೆ ಅದು ಬೇಕು ಇದು ಬೇಕು ಅಂತಂದು ನಾವು ಕಷ್ಟಪಟ್ಟು ಆಸ್ತಿ ಮಾಡಿಡ್ತೀವಿ. ಅಮೂಲ್ಯವಾದಂತ, ಅತ್ಯಂತ ಅಮೂಲ್ಯವಾದಂತ ಪರಿಸರವನ್ನ, ಆಮೇಲೆ ಆಹಾರವನ್ನ ಈ ರೀತಿ ಪೋಲ್ ಮಾಡಿ ನಾವು ಹೋಗ್ತಾ ಇದ್ದೇವೆ. ಇನ್ನು ಜನರಿಗೆ ಯಾವಾಗ ತಿಳುವಳಿಕೆ ಬರ್ತೈತೋ ಗೊತ್ತಾಗ್ತಾ ಇಲ್ಲ ರೀ. ನೋಡ್ರಿ, ಬಾಟಲ್ ನೋಡ್ರಿ, ಇದಂತೂ ಒಂದ್ ಟೆನ್ ಪರ್ಸೆಂಟ್ ಅಷ್ಟೇ ನೀರ್ ಕುಡ್ದಾರ್ರಿ ಈ ಬಾಟಲ್ ನಿಂದ. ನಾನ್ ತೋರಿಸ್ತಾ ಇದ್ದೇನೆ ನೋಡ್ರಿ, ಜಸ್ಟ್ ಟೆನ್ ಪರ್ಸೆಂಟ್ ನೀರ್ ಕುಡ್ದಾರೆ ಆ ಬಾಟಲ್ ನಿಂದ. ನೋಡ್ರಿ, ಅನ್ನ ನೋಡ್ರಿ ಯಾವ ರೀತಿ ಬಿಟ್ಟಿದ್ದಾರೆ. ಇವರೆಲ್ಲರೂ the educated ಇರುವಂತ ಜನರು ರೀ. ಇನ್ನು ಹಂಗ್ ನೋಡಿದ್ರ ರೈತಾಪಿ ಜನರು ಇರ್ತಾರಲ್ರಿ, ಅವ್ರು ಕಡಿಮೆ ಓದಿರ್ತಾರ, ಅವರು ತಿಳ್ಕೊಂಡಿರ್ತಾರ್ರಿ. ಶರಣು.